ಹುಲಿಗತ್ತೆ ಬಾಳ್ಬೇಕಂದ್ರ ನರಿಗಳ ಸವಾಸ ಬಿಟ್ಟ ಬಿಡ್ಬೇಕು ಜೀವನ ಒಳಗೆ. ಓಕೆ, classic Royal Enfield ಮಾರಾಟಕ್ಕೆ ಬಂದೈತಿ ನೋಡ್ರಿ. ಇದು ಮಾಡಲ್ ಐತಿ ಎರಡು ಸಾವಿರದ ಹದಿನೆಂಟು ಮಾಡಲ, ಸಿಂಗಲ್ ಓನರ್ ರೀ. ಹುಡ್ಕ್ಯಾಡಿದ್ರೆ ಸಿಗಂಗಿಲ್ಲ ಇಂಥ ಗಾಡಿ. ಈ ಗಾಡಿ ರೇಟ ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ ರೀ, ವಿಡಿಯೋ ಕೊನೆ ತನಕ ನೋಡ್ರಿ. ಈ ಗಾಡಿ ಹೆಂಗೈತಿ ಅನ್ನೋದ ಇಂಚ್ ಇಂಚ್ ನಿಮಗೆ ತಿಳಿಸ್ಕೊಡ್ತೇನೆ ರೀ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಫಸ್ಟಿಗೆ ಮುಂದೆ ಬಂದು ಬಿಡ್ರಿ. ಮೊದ್ಲೇ ತೋರ್ಸೋದೇನಪ್ಪ ಅಂದ್ರೆ ಗಾಡಿ ನಂಬರ್ ರೀ. ಪಕ್ಕಾ ಲೋಕಲ್ ಗಾಡಿ ರೀ. Chikkodi passing K A twenty three E S seven three zero six ಗಾಡಿ ನಂಬರು ಕಡಕ್ ರೀ. ಎರಡು ಡಬಲ್ ಡಿಸ್ಕ್ ಬರ್ತಾವನ್ನ, ಡಬಲ್ ಡಿಸ್ಕ್ ತೋರ್ಸ್ ಭಯ. ಇದು ಮುಂದಿನ ಡಿಸ್ಕ್ ಐತ್ರಿ, ಎ ಬಿ ಎಸ್ ಮಾಡಲ್ ಐತ್ರಿ. ಇದ ಹುಲಿ ರೀ, ಒಂದು ಹುಲಿ ಲೋಗೋ ಮ್ಯಾಗ್ ಮುಂದ್ ಮೆಟ್ಗಾಡ್ ಮುಂದ್ ಇದೈತ್ರಿ. ಇದ್ರ ರೇಟ ಎರಡು ಸಾವಿರ ರೂಪಾಯಿ ರೀ. ಇದು ಫ್ರೀ ಸಿಗ್ತೈತಿ ನಿಮಗೆ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಇಂಜನ್ ತೋರ್ಸ್ರಿ. ಇಂಜನ್ ಹಿಂಗ್ ಪಾಸ್ ಇಟ್ಟಿದ್ ಗಾಡಿ ಇದು ಫಸ್ಟ್ ಟೈಮ್ ಬಂದೈತ್ರಿ. ಇಂಜನ್ ಕ್ಲೀನ್ ನೀಟ ಕಂಪ್ನಿ ಕೋಟಿಂಗ್ ಐತ್ರಿ. ಇದ್ರೊಳಗೆ ಏನು ಕಲರ್ ಆಗಿಲ್ಲ, ಏನೂ ಇಲ್ಲ, ಫುಲ್ ಫಾಸ್ಟ್ ಗಾಡಿ. ಚಸ್ಸಿ ತೋರ್ಸ್ ಬೈ, ಚಸ್ಸಿ ಕಟ್ಟಾಗಿರ್ತಾವ, ಚಸ್ಸಿ ನೀಟ್. ಹಂಗ ಬರ್ರಿ ಬೈ, ಡಬಲ್ ಡಿಸ್ಕ್ ಹಿಂದಿನ ಡಿಸ್ಕ್ ತೋರ್ಸ್ರಿ, ಹಿಂದಿನ ಗಾಲಿದ. ಈ ಕಡೆ ಬರ್ರಿ ಬೈ ಸಾಹೇಬ್ರ. ಮತ್ತೊಂದು ಸ್ಪೆಷಲ್ ಏನ್ ಹೇಳ್ರಿ, ಈ ಗಾಡಿ ಮಾಲಕರ ಕಂಪ್ನಿ ಸಾಲೆನ್ಸರ್ ಮ್ಯಾಗ ಗಾಡಿ ಹೊಡೆದಾರ್ರಿ. ಕಾಲ್ ಸಾಲೆನ್ಸರ್ ತೋರ್ಸ್ರಿ ಬೈ. ಏನು ಬರ್ರ ಬುಸ್ ಗಾಡಿ, ಟೈ ಟುಸ್ ಏನು ಇಲ್ರಿ, ಫುಲ್ ಕ್ಲೀನ್ ನೀಟ. ಇಂಜನ್ ತೋರ್ಸ್ಬಿಡು ಬೈ. ಸ್ಟಾರ್ಟರ್ ಐತಿ ಏನ್ರಿ. ಆಮೇಲೆ ನೋಡ್ರಿ ಒಂದ್ಸಲ ಸ್ಟಾರ್ಟ್ ಮಾಡಿ ತೋರ್ಸ್ತೀನಿ ಗಾಡಿ ಹೆಂಗೈತಿ, ಅವಾಜ ಸ್ಮೂತ್ ರೀ. ಕ್ಯಾಮ್ರಾಮನ್ ಸಾಹೇಬ್ರ ಚಾವೆ ತೋರ್ಸ್ರಿ. ನೋಡ್ರಿ ಬೈ ಸೌಂಡ್ ಏನ್ರಿ, ಕಂಪ್ನಿ ಸೈಲೆನ್ಸರ್ ಐತಿ. ನಿಮಗ್ ಬೇಕಾದ್ರೆ ಸೌಂಡ್ ಬೇಕಂದ್ರ ಸೈಲೆನ್ಸರ್ ಎಕ್ಸ್ಟ್ರಾ ಕೊಟ್ಟು ಹಾಕೋಬೋದ್ರಿ. ಸೈಲೆನ್ಸರ್ ಎರಡೂವರೆ ಸಾವಿರ ರೂಪಾಯಿದಾಗ ನಿಮ್ಗೆ ಹೆಂಗ್ ಬೇಕಂತ ಅವು ಸೌಂಡ್ನು ಬರ್ತಾವ ಡಮ್ ಡುಮ್ಮ. ಸ್ಮೂತ್ ಇಂಜನ್ ತೋರ್ಸ್ರಿ ಬೈ. ಇಂಜನ್ದಾಗ ಒಂದ್ ರೂಪಾಯಿ ಕೆಲಸ ಇಲ್ಲ, ಸಿಂಗಲ್ ಓನರ್ ಗಾಡಿ ಐತಿ, ಫುಲ್ ಕ್ಲೀನ್. ಇಲ್ಲಿ ನೋಡ್ರಿ ಮತ್ತೊಂದ್ ಏನು ಸ್ಪೆಷಲ್ ರೀ, ಇಂಡಿಕೇಟರ್ ಮ್ಯಾಗ ಅದು ಇಂಡಿಕೇಟರ್ ಹತ್ತಿದ್ರಿ, ಇಲ್ಲಿ ಮಾಡ್ಸ್ಯಾರ್ರಿ. ಏನ್ರಿ ರೇಸ್ ಮಾಡೋ ಜಾಗದಾಗ ಏನ್ರಿ. ಲೈಟ್ ನೋಡ್ರಿ ಬೈ, ಲೈಟಾ ಬಾ ಬೈ ಇಲ್ಲಿ ಕ್ಯಾಮ್ರಾಮನ್ ಸಾಹೇಬ್ರ. ಕ್ಯಾಮ್ರಾ ಟ್ರಿಕ್ ಕರೆಕ್ಟ್ ಹಿಡ್ಕೋರಿ, ಅಡ್ಡ ಹಿಡೀರಿ, ಸೀದಾ ಹಿಡ್ಕೋರಿ. ಇಲ್ಲಿ ಬಂದ್ ಚಾಲು ರೀ ಲೈಟ್, ಮುಂದ್ ಹೋಗ್ರಿ, ಲೈಟಿಗೆ ತೋರಿಸ್ರಿ. ಚಾಲು ಬಂದ್ ಚಾಲು ಇಲ್ಲೇ ಐತ್ರಿ, ಇಲ್ಲಿ ಮಾಡ್ಸ್ಯಾರ ಅವ್ರ. ಏನ್ರಿ ಬಂದ್ ಮಾಡ್ತೀನಲ್ರಿ ಗಾಡಿ. ಈ ಗಾಡಿ ನೋಡಾಕ Sameer Radium Point ಮಹಾಲಿಂಗಪುರ್ಕ್ ಬರ್ರಿ. YouTube channel, Facebook page, Instagram, ಇಸ್ಪಿ Facebook follow ಮಾಡ್ಕೋರಿ. ಇಂಥ ವಿಡಿಯೋಗಳು ಹಾಕಿರ್ತೇನೆ ರೀ ನಾ. ಇಂಥ ಗಾಡಿಗಳು ಬಂದಿರ್ತಾವ ನನ್ನ ಕಡೆ. ನಿಮ್ಮ ಕಡೆ ಗಾಡಿ ಕೊಡುವುದಿದ್ರೆ ಬಂದು ಭೇಟಿ ಆಗ್ರಿ, ಸೇಲ್ ಮಾಡಿ ಕೊಡ್ತೇವ್ರಿ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ ಆ ಕಡೆ ಬರ್ರಿ, ಪೂರಾ ಇನ್ನೊಮ್ಮೆ ಡೀಟೇಲ್ಸ್ ಹೇಳಿಬಿಡ್ತೀನಿ, ರೇಟು ಹೇಳಿಬಿಡ್ತೀನಿ ರೀ. ಗಾಡಿ ಫುಲ್ ಕಂಡೀಷನ್, ಏಕ್ ನಂಬರ್ ಗಾಡಿ, ತಿಂಡಿ ಗಾಡಿ. ಈ ಗಾಡಿ ಮಾಲಕರ ಮಾಡಲ್ ಹೇಳ್ಬಿಡ್ತ ನೋಡ್ರಿ ಇನ್ನೊಮ್ಮೆ. ಎರಡು ಸಾವಿರದ ಹದಿನೆಂಟು ಮಾಡಲ್ಲ, ಸಿಂಗಲ್ ಓನರ, ಫುಲ್ ಕಂಡೀಷನ್ ಗಾಡಿ. ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಹೇಳಕತ್ತೀವ್ರಿ ವಿಡಿಯೋದಾಗ. ಮುಂದೆ ಬಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚ ಕಡಿಮೆ ಆಕೈತ್ರಿ. ಏಕದಮ್ ಕಡಾ ಕಂಡೀಷನ್, ತಿಂಡಿಲಿ ಅಡ್ಡಾಡ್ಬೇಕ್ರಿ ಊರಾಗ, ಅಂತ ಗಾಡಿ ಐತಿ. ಜಲ್ದಿ ಎಲ್ಲಿ ಬರ್ಬೇಕ್ರಿ? Sameer Radium Point, Mahalingapur. Okay.